ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ 13ರಲ್ಲಿ ಶೋಧಕ್ಕೆ SIT ಈಗ ಸಜ್ಜಾಗಿದೆ. ಹಾಗಾದ್ರೆ ಏನಾದರೂ ಕುರುಹುಗಳು ಪತ್ತೆಯಾಗ್ಬೋದಾ? ಪಾಯಿಂಟ್ ನಂಬರ್ 13 ಲಾಸ್ಟ್ ಪಾಯಿಂಟ್ ಇವತ್ತೆಂಡಾಗ್ಬೋದು ಬಹುಶಃ. GPR ತಂತ್ರಜ್ಞಾನ ಬಳಸಿಕೊಂಡು ಶೋಧ ಮಾಡುವ ಸಾಧ್ಯತೆಗಳಿದಾವೆ. GPR ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್. ನೋಡಿ, ಎಡಭಾಗದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಅದೇ GPR ಅಂತ ಹೇಳಿದ್ರೆ ಭೂಮಿಯ ಆಳಕ್ಕೆ ಹೋಗಿ ಅಲ್ಲಿರುವಂತಹ ಕೆಲವೊಂದಿಷ್ಟು ಕುರುಹುಗಳು ಅಥವಾ ವಸ್ತುಗಳನ್ನು ಡೈರೆಕ್ಟಾಗಿ ಕಳಿಸ್ಬಿಡುತ್ತೆ ಅದು. ಅಂದರೆ ಭೂಮಿಯ ಅಗೆಯುವ ಬದಲು ಈ ತಂತ್ರಜ್ಞಾನವನ್ನು ಬಳಸಬೇಕು ಅನ್ನುವಂಥ ಒಂದು ಪ್ಲಾನ್ ನಡೀತಾ ಇದೆ. ಇನ್ನು ಬೆಳ್ತಂಗಡಿ SIT ಕಚೇರಿಯಲ್ಲಿ AC Stella Varghese ಚರ್ಚೆ ಮಾಡಿದ್ದಾರೆ 1.5 ಗಂಟೆಗಳ ಕಾಲ. ನಂಬರ್ 13 ಶೋಧ ವಿಳಂಬದ ಬಗ್ಗೆ ಕೂಡ SITಗೆ ಈಗಾಗಲೇ ಗೊತ್ತಾಗಿದೆ. ಮತ್ತಷ್ಟು ಮಾಹಿತಿ ಪ್ರಕಾಶ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಕಾಶ್, ಬಹಳ ಕುತೂಹಲ, ಸಸ್ಪೆನ್ಸ್ ಇದೆ. ಇವತ್ತು 13ನೇ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಅಗೆಯುವಂತಹ ಒಂದು ಕೆಲಸ ಯಾಕೆ ವಿಳಂಬ ಆಗ್ತಾ ಇದೆ? ಈ GPRನ ಬಳಸಬೇಕು ಅನ್ನೋದಕ್ಕೆ ಏನಾದರೂ ಡಿಲೇ ಮಾಡ್ತಾ ಇದ್ದಾರಾ ಅಥವಾ ಅಲ್ಲಿ ಏನಾದರೂ ಅಡೆತಡೆಗಳು ಉಂಟಾಗ್ತಾ ಇದೆಯಾ? ಜೊತೆಗೆ 13 ನಂಬರ್ ಪಾಯಿಂಟ್ ಮೇಲೆ ಎಷ್ಟು ಕುತೂಹಲ ಇದೆ ಆ ಅನಾಮಿಕ ವ್ಯಕ್ತಿಗೆ ಮತ್ತು ಜನಸಾಮಾನ್ಯರಿಗೆ?
ಸಂತೋಷ್, Dharmasthala ಸ್ನಾನಘಟ್ಟ ಏನಿದೆ, ಸ್ನಾನಘಟ್ಟದಲ್ಲಿ ಪಾಯಿಂಟ್ ನಂಬರ್ 13ರಲ್ಲಿ ಇವತ್ತು ಉತ್ಖನನ ಕಾರ್ಯ ಆರಂಭವಾಗುತ್ತೆ ಅನ್ನುವ ಎಲ್ಲ ನಿರೀಕ್ಷೆಗಳು ಕೂಡ ಇತ್ತು. ಆದರೆ ಇವತ್ತು ಉತ್ಖನನ ಕಾರ್ಯಕ್ಕೆ ಬ್ರೇಕ್ ಬಿದ್ದಿರುವಂಥದ್ದು. 12 ಗಂಟೆವರೆಗೂ ಕೂಡ ಉತ್ಖನನ ಕಾರ್ಯ ಆರಂಭವಾಗುತ್ತೆ, ಇನ್ನೇನು ಅರ್ಧ ಗಂಟೆಲಿ ಬರ್ತಾರೆ, 1 ಗಂಟೆಲಿ ಬರ್ತಾರೆ ಅಂತ ಎಲ್ಲ ಕಾಯ್ತಾ ಇದ್ರು. ಒಂದು ಕಡೆ ಅಲ್ಲಿ ಏನು ಪೆಂಡಲ್ ಹಾಕಲಿಕ್ಕೆ ಒಂದಿಷ್ಟು ಕಬ್ಬಿಣದ ಕಂಬಗಳನ್ನು ಕೂಡ ತೆಗೆದು ಇಡ್ತಾರೆ. ಆದ್ರೂ ಕೂಡ ಕೊನೆ ಹಂತದಲ್ಲಿ ಇದು ಬ್ರೇಕ್ ಬಿದ್ದಿರುವಂಥದ್ದು. ಬಹಳ ಮುಖ್ಯವಾಗಿ GPR ಅನ್ನು ಬಳಸಿ ಅನ್ನುವ ಮುಖಾಂತರ ಅನಾಮಿಕ ಕಡೆಯವರ ವಕೀಲರು ಈ ಹಿಂದೆ SITಗೆ ಕೋರಿಕೆಯ ಪತ್ರವನ್ನು ಕೂಡ ಬಿಡುಗಡೆ ಮಾಡಿರ್ತಾರೆ, ಜೊತೆಗೆ ರಿಕ್ವೆಸ್ಟ್ ಕೂಡ ಮಾಡಿರ್ತಾರೆ. ನಂತರದಲ್ಲಿ ಅವರು GPR ಅನ್ನು ಸರ್ಕಾರದ ಹಂತದಲ್ಲಿ ಕೂಡ ಅಂದರೆ ಡಿಸ್ಕಸ್ ಮಾಡಬೇಕಾಗತ್ತೆ, ಸಾಕಷ್ಟು ಚರ್ಚೆ ಮಾಡಬೇಕಾಗತ್ತೆ. ಏಕಾಏಕಿ GPR ಅನ್ನು ತರಿಸಲಿಕ್ಕೆ ಸಾಧ್ಯನಾ ಅಥವಾ ಅದಕ್ಕೆ ಟೈಮ್ ಕೂಡ ತೆಗೆದುಕೊಳ್ಳೋದಕ್ಕೆ ಈ ರೀತಿಯಾದಂಥ ಒಂದಿಷ್ಟು ಸಾಕಷ್ಟು ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕಾಗತ್ತೆ. ಹಾಗಾಗಿ GPR ಏನಾದರೂ ಬಳಸ್ತಾರಾ ಅನ್ನುವುದು ಈಗ ಪ್ರಶ್ನೆಯಾಗಿ ಉಳ್ಕೊಂಡಿರುವಂಥದ್ದು. GPR ಬಳಸಿದರೆ ಅನಾಮಿಕ ಈಗಾಗಲೇ 13ನೇ ಪಾಯಿಂಟ್ ನಂಬರ್ 13ರಲ್ಲಿ ಸಾಕಷ್ಟು ಶವಗಳನ್ನು ಹೂತಿಟ್ಟಿದ್ದೇನೆ ಅನ್ನುವ ಮಾತುಗಳನ್ನ ಕೂಡ ಈಗಾಗಲೇ ಹೇಳಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಅಲ್ಲಿ ಒಂದಿಷ್ಟು ಅಡೆತಡೆಗಳಾಗ್ತವೆ. ಸುಮ್ಮನೆ ಹೋಗಿ ಈಗ 4-5 ಅಡಿ ಬಗಿಲಿಕ್ಕೆ ಅಥವಾ ಆಗೋದಿಲ್ಲ.
Okay,
ಯಾಕಂದರೆ ಅಲ್ಲಿ ನೇತ್ರಾವತಿ ನದಿ ನೀರಿನ ಸ್ನಾನಘಟ್ಟ ಇರುವಂಥದ್ದು, ಜೊತೆಗೆ ಅಕ್ಕಪಕ್ಕದಲ್ಲಿ ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ಇದೆ. ಸ್ನಾನಘಟ್ಟದ ಅಲ್ಲಿ ಏನು ಕೆಲಸಗಳು ಕಾರ್ಯಗಳು ಕೂಡ ಸುಮಾರು ಒಂದು 15ರಿಂದ 20 ಅಡಿ ಮಣ್ಣು ಹಾಕಿ ಅಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾಗಿ ಆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಒಂದಿಷ್ಟು ವಿಳಂಬ ಆಗುವುದು, ಜೊತೆಗೆ ಇವತ್ತು ಅನಾಮಿಕ SIT ಕಚೇರಿಗೆ ಬಂದಿರುವಂತಹ ಟೈಮ್ ಏನಿದೆ ಅದು ಸುಮಾರು 12:30ರಿಂದ 1 ಗಂಟೆಗೆ SIT ಕಚೇರಿಗೆ ಬಂದಿದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಸಾಕಷ್ಟು ಚರ್ಚೆ ಆಗ್ತದೆ. ನಿನ್ನೆ ಒಂದಿಷ್ಟು ಗೊಂದಲಮಯವಾಗಿತ್ತು. ಹಾಗಾಗಿ ನಾಳೆ ಏನಾದರೂ ಮುಂದುವರಿಸ್ತಾರ ಅನ್ನೋದನ್ನು SIT ಅಧಿಕಾರಿಗಳು ಅನಾಮಿಕನನ್ನು ಕರೆತಂದು ನಾಳೆ ಏನಾದರೂ ಮುಂದುವರಿಸ್ತಾರ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಪ್ರಭು.
Thank you Prakash ಮಾಹಿತಿಗಾಗಿ.